Hi......Friends, ನಾನು ಮರ ಹತ್ತೋದು ತೋರಿಸ್ತೀನಿ ಬನ್ನಿ. ಇಲ್ಲೇ ನೋಡಿ, ಮೊದಲು ಈ ಥರ, ಆಮೇಲೆ ಈ ಥರ, ಈ ಥರ ಹತ್ತಿ, ಹಿಂಗೆ ಹಿಂಗೆ ಹತ್ತಿ, ಇಲ್ಲಿ ಕಾಲಿಟ್ಟು ಮರ ಹತ್ತುವ ವಿಧಾನ. ನೋಡಿ, ನಾನು ಮರ ಹತ್ತಿದ್ದೀನಿ, ಇಳಿಯೋದನ್ನು ತೋರಿಸ್ತೇನೆ. ಹೀಗೆ ಬಂದು ಹಿಂಗೆ ಹಿಡ್ಕೊಂಡು ಹಿಂಗೆ ಇಳಿಬೇಕು. ನೋಡಿ, ಮರವನ್ನು ನೀವು ಹೀಗೆ ನಿಧಾನವಾಗಿ ಹತ್ತಿ ಇಳಿ ನಿಧಾನವಾಗಿ ಇಳಿಯಬೇಕು.
ಇಲ್ಲಾಂದ್ರೆ ಅಪಘಾತ.
ಅಪ ಇಲ್ಲಾಂದರೆ ಅಪಘಾತಕ್ಕೆ ಕಾರಣ.
ಮತ್ತೆ ಇದು ವಿಡಿಯೋ ಮಾಡೋಕ್ಕಾಗ್ತಲ್ಲ.
ಹ್ಮ್ ಹೀಗೆ ಬಂತು. Hi......Friends, ನಾನು ನಮ್ಮ ನಮ್ಮ ಕಸಿನ್ನ ಸ್ಕೂಲ್ಗೆ ಬಂದಿದ್ದೀನಿ. ಇದು ನಮ್ಮ ಕಸಿನ್ ಅವರ ಸ್ಕೂಲ್, ನನ್ನ ಸ್ಕೂಲು ಇದು ಕಸಿನ್, ನಮ್ಮ ಕಸಿನ್ ಅವರ ಸ್ಕೂಲ್.
ಇದು ನಮ್ಮ ಕಸಿನ್ ಅವ್ರ ಸ್ಕೂಲ್.
ನಮ್ಮ
ನಾನು ಇವಾಗ ಬನ್ನಿ ನಮ್ಮ ಸ್ಕೂಲ್, ನಮ್ಮ ಕಸಿನ್ ಸ್ಕೂಲ್ ಅಂತ ತೋರಿಸ್ತೀನಿ. ಇದು ನಮ್ಮ cousin school, as per B school, as per B
school.
C. ಇವನು ನನ್ನ ಕಸಿನ್ ಅಪ್ಪಾಜಿ ಕಮ್ ಸಿ.
ಇದು ನಮ್ಮ ಕಸಿನ್. ಹಾಯ್ ಹಾಯ್,
ಹಾಯ್ ಮಕ್ಕಳೇ, ಹಾಯ್, ಹೇಗಿದ್ದೀರಿ? ಹಾಯ್ ಮಕ್ಕಳೇ, ಹೇಗಿದ್ದೀರಿ?
ಚೆನ್ನಾಗಿದೆ.
ಚೆನ್ನಾಗಿದ್ದೀವಿ ಸರ್, ನೀವು ಚೆನ್ನಾಗಿದ್ದೀರಾ?
ಹಾಂ, ಚೆನ್ನಾಗಿದ್ದೀವಿ. ಎಲ್ಲ ನಿಮ್ಮ ಪರಿಚಯ ಮಾಡ್ಕೊಳ್ಳಿ ಒಬ್ಬೊಬ್ಬರೇ.
ನಾನು ನಾನು ಬರ ನಾನು ಮಹೇಶ, ಇವನು ನನ್ನ ತಮ್ಮ, ಇವನು ನನ್ನ ಕಸಿನ್, ಇವನು ನನ್ನ ಕಸಿನ್.
ಇದು ಇವರ ಸ್ಕೂಲ್, ಇದು
ಓಕೆ, ಮತ್ತೆ
ಇದು ಇವರ school, ಈ ಸ್ಕೂಲ್ ನಮ್ಮ ಸ್ಕೂಲು ಗೌರ್ಮೆಂಟ್, ಇವರ ಸ್ಕೂಲು ಪ್ರೈವೇಟ್.
ಇವರ school, as per B school. ನಮ್ಮ ನಮ್ಮ ಸ್ಕೂಲ್ ಹೆಸರು ಸರ್ಕಾರಿ ಕಿರಿಯ ಪ್ರಾಥಮಿಕ ಪಾಠಶಾಲೆ. ಇವರ school as per B school.
ನಿಮ್ಮದು ಪ್ರೈವೇಟು, ಇವ್ರದ್ದು ಗೌರ್ಮೆಂಟಾ?
ನಮ್ಮ ಸ್ಕೂಲು ಹಾಂ ನಮ್ಮ
ಹಾ,
ಆ್ಯಕ್ಚುಲಿ ಪ್ರೈವೇಟು ಚಲೋನಾ, ಗೌರ್ಮೆಂಟ್ ಸ್ಕೂಲ್ ಚಲೋನಾ?
ಎರಡೂ ಚೆನ್ನಾಗಿರುತ್ತೆ.
ಗೌರ್ಮೆಂಟ್
ಹೆಂಗೆ?
ಹೆಂಗಂದ್ರೆ ಇದ್ರಲ್ಲಿ ಫೀಸ್ ಕಟ್ಟಿದ್ರೆ ಚೆನ್ನಾಗಿ ಓದಿಸ್ತಾರೆ, ಗೌರ್ಮೆಂಟಲ್ಲಿ ಫೀಸ್ ಇಲ್ದಾನೆ ಓದಿಸ್ತಾರೆ,
ಫ್ರೀ,
ಹಾಂ ಹಾಂ
ಎಲ್ಲ ಫ್ರೀ.
ಗೌರ್ಮೆಂಟು ಒಳ್ಳೇದು, ಗೌರ್ಮೆಂಟು ಬೆಸ್ಟ್.
ಹಾಂ, ಎಲ್ಲನೂ ಒಳ್ಳೆಯದು.
ಹಾಂ
ಇದು ಬೆಸ್ಟು. ಇವಾಗ ಇಂಗ್ಲೀಷ್ ಓದಿದ್ರೆ ದೊಡ್ಡ ದೊಡ್ಡ ಕೆಲಸ ಸಿಗುತ್ತೆ, ಕನ್ನಡ ಓದಿದ್ರೆ ಏನು ಸಿಗುತ್ತೆ? ಯಾಕೆ ಸಿಗುತ್ತೆ
ಯಾಕೆ ಕನ್ನಡ ಓದಿದ್ರೆ ಯಾಕೆ ಸಿಗಲ್ಲ?
ಕನ್ನಡ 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 ಹೋದ್ರೆ ಇನ್ನೂ ದೊಡ್ಡ ಕೆಲಸ ಸಿಗುತ್ತೆ.
ಅಂದರೆ ಚಿಕ್ಕ ಕೆಲಸ.
ಹಾಂ, ಗುಡ್, ವೆರಿ ಗುಡ್. ಮತ್ತೆ ಈ
ಕನ್ನಡಕ್ಕಿಂತ ಇನ್ನೂ ದೊಡ್ಡ ದೊಡ್ಡದು ಯಾವುದೂ ಇಲ್ಲ.
ಓಕೆ, ಮತ್ತೆ ಇವ್ರು ಇಂಗ್ಲೀಷ್ ಬಗ್ಗೆ ಹೇಳ್ತಿದಾರಲ್ಲ.
ಹೇಳ್ತಾ ಇಲ್ಲ ಅವರು.
ಹ್ಞೂ,
ಕನ್ನಡ ಇದ್ರೆ
English English
Kannada ಶಾಲೆ ಚಲೋನಾ, ಇಂಗ್ಲೀಷ್ ಶಾಲೆ ಚಲೋನಾ?
English Kannada
Kannada Kannada Kannada
Kannada ಶಾಲೆ ಯಾಕೆ ಚಲೋ ಹೇಳ್ಬೇಕು ನೀವು? ಒಬ್ರು ಒಬ್ರು ಕನ್ನಡ ಶಾಲೆ ಬಗ್ಗೆ ಹೇಳ್ರಿ, ಒಬ್ರು ಇಂಗ್ಲೀಷ್ ಶಾಲೆ ಬಗ್ಗೆ ಹೇಳ್ರಿ.
ಹ್ಮ್ ಶಟ
ಸ್ಟಾರ್ಟ್.
ನಮ್ಮ ಕನ್ನಡ ಸ್ಕೂಲು ಫ್ರೀಯಾಗಿ ಹೇಳ್ಕೊಡ್ತಾರೆ. ಕನ್ನಡ ಎಲ್ಲ ಹೇಳ್ಕೊಡ್ತಾರೆ. ಕನ್ನಡ ಹೇಳ್ಕೊಟ್ರೆ ಕನ್ನಡದಿಂದ ಏನು ಬೇಕೋ ಇದು ದೊಡ್ಡವ್ರಾಗ್ಬೋದು, ದೊಡ್ಡದೆಲ್ಲ ಕಲ್ತ್ಕೋಬೋದು. ಕನ್ನಡ ಕನ್ನಡ ಸ್ಕೂಲು ಒಳ್ಳೆಯದು. ಕನ್ನಡ ಸ್ಕೂಲಲ್ಲಿ ಫ್ರೀಯಾಗಿ ಆಧಾರ್ ಕಾರ್ಡು ಜೆರಾಕ್ಸು ಅಷ್ಟೇ ಮಾಡಿಸ್ಬೇಕು. ಆಮೇಲೆ ಅದ್ರಲ್ಲಿ ಫ್ರೀಯಾಗಿ ಬಟ್ಟೆ, ಬುಕ್ಸು, ಊಟ ಎಲ್ಲ ಕೊಡ್ತಾ ಇರ್ತಾರೆ. ಮೊಟ್ಟೆ ಕೂಡ ಕೊಡ್ತಾರೆ ಬೇಯಿಸ್ ಬೇಯಿಸಿ. ಆಮ್ಯಾಗ ಆಟ ಆಡೋಕ್ಕೆ ಏನು ಬೇಕೋ ಅದನ್ನ ಕೊಡ್ತಾರೆ. ಆಟ ಆಡ್ಬೋದು, ಎಲ್ಲ ಮಾಡ್ಬೋದು. ಇಂಗ್ಲೀಷ್ ಸ್ಕೂಲು ಇಂಗ್ಲೀಷ್ ಸ್ಕೂಲಲ್ಲಿ ಎಲ್ಲದಕ್ಕೂ ಫೀಸೇ. ಬಟ್ಟೆಗೂ ಫೀಸು, ಊಟಕ್ಕೂ ಫೀಸು, ಅಡ್ಮಿಷನ್ ಮಾಡೋಕ್ಕೂ ಫೀಸು, ಎಲ್ಲದಕ್ಕೂ ಫೀಸು. ಬರೀ ಫೀಸೇ ಕೇಳ್ತಾರೆ. ಆದರೆ ಕನ್ನಡದ್ದು ಫ್ರೀ ಆಗಿ ಕೇಳೋದು ಇಲ್ಲೇ. ಫ್ರೀಯಾಗಿ ಆಧಾರ್ ಕಾರ್ಡ್ ಮಾಡಿಸಿದ್ರೆ ಸಾಕು, ಫ್ರೀಯಾಗಿ ಓದ್ಕೋಬೋದು, ಬರಿಬೋದು, ಎಲ್ಲ ಮಾಡ್ಬೋದು. ಇದೇ ನಮ್ಮ ಶಾಲೆ, ಗೌರ್ಮೆಂಟ್ ಶಾಲೆ ಇದು. ಈ- ಇದು ನಮ್ಮ ಕಸಿನ್ ಅವ್ರ ಶಾಲೆ, as per B English school ಇದೆ. ಸರ್ಕಾರಿ ಕಿರಿಯ ಪ್ರಾಥಮಿಕ ಪಾಠಶಾಲೆ. ಇವರ ಸ್ಕೂಲ್ ಹೆಸರು ಆಸ್ ಪರ್ ಬಿ ಸ್ಕೂಲ್.